ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಿರೋದು ಸ್ನೇಹಿತರೆ. ಇವತ್ತು ನಾವು ಕೊಡಗು ಚಿಕ್ಲಿಹೊಳೆ ಡ್ಯಾಮ್ ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು. ಇಲ್ಲಿ ಮೊಸಳೆಗಳಿದೆ, ಎಚ್ಚರಿಕೆ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಬೋರ್ಡ್ನ ಓದ್ಕೊಂಡು ಹೋಗೋದು ಒಳ್ಳೇದು ನೀವು ಮುಂದಕ್ಕೆ. ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಇವತ್ತು ಚಿಕ್ಲಿಹೊಳೆ ಡ್ಯಾಮ್ನ ಯಾವ ಥರ ಅಂತಾರೆ, ಯಾವ ಮ್ಯೂಸಿಕ್ ಇಲ್ಲ, ಒರ್ಜಿನಲ್ ಆಗಿ ಒಂದು ವಿಡಿಯೋ ತೋರಿಸ್ತೀನಿ ಸ್ನೇಹಿತರೆ. ಹಾಂ, ಮುಂದೆ ನಾವು ನಡ್ಕೊಂಡು ಹೋಗೋಣ ಬನ್ನಿ, ಹೀಗೆ ನಡ್ಕೊಂಡು ಹೋಗೋಣ ಬನ್ನಿ, ಹೋಗೋಣ ಸ್ನೇಹಿತರೆ. ನೋಡ್ಬೋದು, ಇಲ್ಲಿಂದ ನೀವು ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಮುಂದೆ ಹೋದರೆ ನಿಮಗೊಂದು ಒಳ್ಳೆ ಒಂದು ವ್ಯೂ ಸಿಗುತ್ತೆ ಸ್ನೇಹಿತರೆ, ಚಿಕ್ಲಿಹೊಳೆ ಡ್ಯಾಮ್ದು. ನೋಡ್ತಾ ಇರ್ಬೋದು, ಇಲ್ಲಿ ಟೂರಿಸ್ಟ್ ಪಾರ್ಕಿಂಗ್ ಏರಿಯಾ ಇದು. ಇಲ್ಲಿ ಪಾರ್ಕಿಂಗ್ ಮಾಡಿ ಇಲ್ಲಿ ಟಿಕೆಟ್ ಏನು ತಗೊಳ್ಳೋದಿಲ್ಲ, ನೀವು ಹಂಗೆ ಮುಂದಕ್ಕೆ ಹೋಗ್ತಾ ಇರೋದಷ್ಟೇ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋಗೋಣ ಬನ್ನಿ. ಈಗ ಏನು ಅಂತ ಹೇಳಿದ್ರೆ, ಇದು ಯಾಕೆ ಜಾಗ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಜಾಗ ಚೆನ್ನಾಗಿದೆ, ಇಳ್ಕೊಂಡು ಹೋಗ್ಬಿಡ್ಬೋದು ಅಂತ ಯಾರೂ ನದಿಗೆ ಇಳಿಯೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ನೀವು ಟಿ ವಿ ಮೀಡಿಯಾದಲ್ಲೆಲ್ಲ ನೋಡಿರ್ಬೋದು, ತುಂಬ ಜನ ಮನ್ಮನೆಯಾಗಿ ಒಂದು ಒಂಬತ್ತು ಜನ, ನಿನ್ನೆ ಒಂದು ಎರಡು ಮೂರು ಜನ, ತುಂಬ ಜನ ತೀರೋದ್ರು. ನೀವು ನೋಡ್ತಾ ಇರ್ಬೋದು, ವರ್ಷ ವರ್ಷ ನದಿಗೆ ಇಳಿಬೇಡಿ ಅಂದ್ರೂ ಜನ ನದಿಗೆ ಇಳಿತಾರೆ. ಹ್ಞೂ ಇಷ್ಟು ಹೇಳಿದ್ದೀನಿ, ನಿಮ್ಮ ಇಷ್ಟ. ಹಾಂ, ಬನ್ನಿ ನಾವು ಮುಂದೆ ಹೋಗೋಣ. ಹಾಂ, ಸೂಪರಾಗಿದೆ ವಿಡಿಯೋ ಮಾತ್ರ. ಇದು ಒಂಥರ ಲೈವ್ ವಿಡಿಯೋ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ಇವತ್ತು ನಿಮಗೆ ಏನು ಒಂದು ಮ್ಯೂಸಿಕ್ಕು ಏನೂ ಇಲ್ಲ, ನಿಮಗೆ ವಿಡಿಯೋ ಜಸ್ಟ್ ಏನಂತ ಹೇಳಿ ಏನು ಅಂದರೆ ಯಾವ ಥರ ಇದೆ, ನ್ಯಾಚುರಲ್ ನ್ಯಾಚುರಲ್ ಆಗಿ. ಮುಂದೆ ಹೋಗೋಣ. ಹೈದ್ರಾಬಾದ್ ಹುಡುಗರು ಸಿಗ್ತಾರೆ ನಮಗೀಗ. ಬನ್ನಿ ಬನ್ನಿ ನಾವು ಹೋಗೋಣ ಈಗ ಮುಂದೆ. ಹೀಗೇ ನಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ, ಬನ್ನಿ ಹೋಗೋಣ. ನೋಡ್ತಾ ಇರ್ಬೋದು ಸುತ್ತಮುತ್ತಲಿನ ಫಾರೆಸ್ಟ್ಗಳನ್ನ ನೀವು. ಇಲ್ಲಿ ಎರಡು ಈಚೆ ಕಡೆ ನಿಮ್ಮ ಬೇರೆ ಫಾರೆಸ್ಟು, ಆಚೆ ಕಡೆ ಬೇರೆ ಫಾರೆಸ್ಟು ಸ್ನೇಹಿತರೆ. ಒಂದು ಕಡೆ ಆನೆ ಆನೆ ಕಾಡು ಫಾರೆಸ್ಟ್ ಆದರೆ ಇನ್ನೊಂದು ಕಡೆ ಮೀನ್ಕೊಲ್ಲಿ ಫಾರೆಸ್ಟು. ಈ ಕಡೆ ಸೈಡ್ ನೋಡಿದ್ರೆ ಚಟ್ಟಳ್ಳಿ ಸ್ನೇಹಿತರೆ, ನೋಡ್ಬೋದು. ಈ ಕಡೆ ಈ ಕಡೆ ಸೈಡು ಚಟ್ಟಳ್ಳಿ, ಆ ಕಡೆ ಸೈಡು ಮಡಿಕೇರಿ. ಸ್ಟ್ರೈಟ್ ನೋಡೋದಾದರೆ ನೀವು ಮಡಿಕೇರಿ ಸೈಡು ಸ್ನೇಹಿತರೆ. ನೋಡಿ, ಇಲ್ಲಿ ಹೊಳೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಜನ ನೋಡೋಕ್ಕೆ ಆಸೆ ಆಗುತ್ತೆ ಸ್ನೇಹಿತರೆ. ಆದರೆ ದಯವಿಟ್ಟು ಯಾರೂ ಹೊಳೆಗಿಳಿಯೋಕೆ ಹೋಗಬೇಡಿ. ನೋಡ್ತಾ ಇರ್ಬೋದು, ಸೀನ್ರಿ ಸೂಪರಾಗಿದೆ. ಬನ್ನಿ ಸ್ನೇಹಿತರೆ, ನಡ್ಕೊಂಡು ಹೋಗುವ ನಾವೀಗ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಹೋಗ್ಬೇಕಾದ್ರೆ ಒಂದೊಂದು ಚಿಕ್ಕ ಹದ್ದುನ ನಾನೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ, ಯಾವ ಥರ ಇದೆ ಅಂತ. ಬ್ಯೂಟಿಫುಲ್ಲಾಗಿ ಒಂದು ವ್ಯೂ ಸಿಗಿದೆ ಹದ್ದುದು, ನೋಡ್ಬೋದು ನೀವೀಗ. ಬನ್ನಿ ಹಾಗೆ ಮುಂದೆ ಹೋಗೋಣ.
ಟೂರಿಸ್ಟು ಬಂದಿದ್ದಾರೆ. ಒಂದು ಏನು ಅಂತ ಹೇಳಿದ್ರೆ ಒಂದು ಐವತ್ತಿಂದ ಒಂದು ನೂರು ಜನ ಇರ್ಬೋದು ಸ್ನೇಹಿತರೆ. ಹಾಂ, ನನ್ನ ಪ್ರಕಾರ ಬೆಳಗ್ಗೆ ಒಂದು ಇದೊಂದು ಲ- ಹನ್ನೊಂದು ಗಂಟೆ ಸಮಯ ಈಗ. ಹ್ಞೂ ಒಳ್ಳೆ ಲೊಕೇಶನ್, ಒಳ್ಳೆ ವ್ಯೂ, ಹ್ಞೂ ಸುಂದರವಾದ ಗಾಳಿ. ಹಾಂ, ಇದು ನಡ್ಕೊಂಡು ಹೋಗ್ತಾ ಇದ್ರೆ ನೋಡ್ತಾ ಇರ್ಬೋದು ನೀವು, ಒಳ್ಳೆ ಒಂದು ಗಾಳಿ ಸ್ನೇಹಿತರೆ ಬೆಳಗ್ಗೆಯಿಂದ. ಯಾಕೆಂತ ಹೇಳಿದ್ರೆ ನಮ್ಮದು ಕೊಡಗು ನಮ್ಮ ಮನೆಯಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಇದಕ್ಕೆ, ಈ ಡ್ಯಾಮಿಗೆ ಬರಲಿಕ್ಕೆ. ಹಾಂ, ಇವತ್ತೇನೋ ಮನಸ್ಸಾಯಿತು ನಿಮಗೆಲ್ಲ ಒಂದು ಒಂದು ಒಳ್ಳೆ ವ್ಯೂ ತೋರಿಸ್ಬೇಕು ಅಂತ ಇವತ್ತು ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಈಗ.
హైదరాబాద్ వాలే, హైదరాబాద్ వాలే.
ಸರ್ ನಮಸ್ತೆ.
Come and visit.
ನಮಸ್ತೆ ಸರ್.
నమస్తే నమస్తే.
किधर से है सर?
హైదరాబాద్.
हैदराबाद। कैसा लगा सर यहाँ के?
ఇలాన్ భయ్యా, ఇలాన్ స్వామి అంటున్నా.
हाँ,
Telugu people attendance. Nice place.
Okay.
Okay uncle.
कैसे जगह कैसे?
मस्त है, मस्त है।
हाँ, और कौन कौन सा जगह देखा इधर?
वहाँ एलिफेंट कैंप पे गए थे आप?
एलिफेंट कैंप, और और किधर?
Mandalpatti peak.
Mandalpatti गया था?
Abbey Falls.
अभी फॉल्स सब गया?
Coffee is also nice. Coffee, coffee is nice in Coorg.
हाँ,
Coffee is nice in Coorg. Follow Bharat uncle.
Upload in.
Follow, follow.
Subscribe Bharat Uncle from Coorg, nice blogger. Like, share and subscribe.
thank you, thank you,
Bye, bye.
thank you, thank you, thank you, thank you. ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ, ಹೈದರಾಬಾದಿಂದ ಟೂರಿಸ್ಟ್ಗಳು ಬಂದಿದ್ದರು. ಅವರು ನಮ್ಮ ಜೊತೆ ಅವರ ಕೊಡಗಿನ ಬಗ್ಗೆ ಏನು ಅಂತ, ಈ ಡ್ಯಾಮ್ ಬಗ್ಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಹೋದ್ರು ಸ್ನೇಹಿತರೆ. ಬನ್ನಿ ನಾವೀಗ ಮುಂದೆ ಹೋಗೋಣ. ಹ್ಞೂ ನೆಕ್ಸ್ಟ್ ಹೋಗೋಣ ಬನ್ನಿ. ಈಗ ಹಾಗೇ ನಡ್ಕೊಂಡು ನೋಡ್ತಾ ಇರ್ಬೋದು, ಕಾವೇರಿ ನೀರಾವರಿ ನಿಗಮ ನೋಡ್ತಾ ಇರ್ಬೋದು. ಇಲ್ಲಿ ಮೊನ್ನೆ ಬಾಗಿನ ಅರ್ಪಿಸಿದ್ರು ಅಂತ ಕಾಣುತ್ತೆ, ಅದಕ್ಕೋಸ್ಕರ ಇದು ಹಾಕಿದ್ದಾರೆ. ನೋಡ್ಬೋದು ಸ್ನೇಹಿತರೆ. ಬನ್ನಿ ಮುಂದೆ ಹೋಗುವ. ಇನ್ನೇನು ಡ್ಯಾಮು ಸಮೀಪದಲ್ಲೇ ಇದ್ದೀವಿ, ಹತ್ತು ಡ್ಯಾಮ್ ಮೇಲೆ ಇದ್ದೀವಿ. ಆದರೆ ಒಂದು ಒಳ್ಳೆ ವ್ಯೂ ಪಾಯಿಂಟಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಮುಂದೆ ಹೋಗಬೇಕು. ಬನ್ನಿ ಈಗ ಹೋಗುವ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ನೋಡ್ಬೋದು, ಇಲ್ಲೊಂದು ಬೇಲಿ ಹಾಕಿದರೆ ಏನು ಅಂತ, ಬಲೆ ಹಾಕಿದ್ರೆ ಮೀನಿಗೆ ಅಂತ ಗೊತ್ತಿಲ್ಲ, ಜನ ದಾಟಕ ಅಂತ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಒಂದು ನಂಬರ್ ನೋಡ್ತಾ ಇರ್ಬೋದು. ಇದ್ರದ್ದು ಫೀಟ್ ಅನಿಸುತ್ತೆ, eight seventy two six hundred F R I feet ಇರ್ಬೋದು ಅಂದ್ಕೊಳ್ತೀನಿ ನಾನು. ಹ್ಞೂ ನೋಡಿ ಸೈಡಲ್ಲಿ ನೋಡೋದು ಯಾಕೆ ನಾವು ನೋಡಿ, ಎಲ್ಲ ಜನ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಒಳ್ಳೆ ವ್ಯೂ ಪಾಯಿಂಟ್ನ. ನಾವು ಹೋಗೋಣ ಬನ್ನಿ ಅಲ್ಲಿಗೆ ಸ್ನೇಹಿತರೆ, ಮುಂದೆ ಹೋಗೋಣ. ಹಾಗೆ ಸ್ನೇಹಿತರೆ, ನೀವು ಏನು ನೋಡ್ತಾ ಇರ್ಬೋದು ಈ ಕಡೆ ಈಗ ಒಳ್ಳೆ ಸೀನ್ರಿ ಅಂತ ನಾನು ಏನು ಹೇಳಿದೆ ನೋಡಿ. ಇಲ್ಲಿ ಮೆಟ್ಲತ್ತಿ ಮೆಟ್ಲಿದೆ ಸ್ನೇಹಿತರೆ. ಇಲ್ಲಿ ಮುಂದೆ ಹೋದರೆ ಈ ಮೆಟ್ಲಲ್ಲಿ ನೀವು ಈಗ ಇಳಿದು ಬರೋಂಗಿಲ್ಲ, ಆ ಕಡೆ ಒಂದು ಬೇಲಿ ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಏನು ಅಂತ ಹೇಳಿದ್ರೆ ಇಲ್ಲಿ ನೀರಿಗೆ ಇಳಿಯೋ ಹಾಗಿಲ್ಲ, ಅದಕ್ಕೆ ಅಲ್ಲಿಂದ ಬೇಲಿ ಹಾಕಿದ್ದಾರೆ. ಯಾರು ಮೆಟ್ಲು ಇಳಿದು ಹತ್ತೋದು ಎಲ್ಲ ಮಾಡಬೇಡಿ ದಯವಿಟ್ಟು ಪ್ಲೀಸ್. ನೀವು ನೀರಿಗೆ ಇಳಿಯೋದು ಅಲ್ಲಿ ಹೋಗೋದು ರಿಸ್ಟ್ರಿಕ್ಷನ್ ಇದೆ, ಹೋಗಬೇಡಿ ದಯವಿಟ್ಟು. ನೀವು ಏನಿದ್ರು ಮೇನ್ ಗೇಟಿಂದನೇ ಬನ್ನಿ. ನಾನು ನಿಮ್ಗೆ ತೋರಿಸ್ತಾ ಇರೋದು ಒಂದು ವ್ಯೂ ನೋಡಿ, ಇಲ್ಲಿ ದನಗಳೆಲ್ಲ ಮೇಯ್ತಾ ಇದೆ. ಬನ್ನಿ ಈಗ ನಾವು ಹೋಗೋಣ ಡ್ಯಾಮ್ ಹತ್ರಕ್ಕೆ ಈ ಕಡೆಯಿಂದ. ಓ ನೋಡಿ ಸ್ನೇಹಿತರೆ, ಈಗ ನಿಮ್ಗೊಂದು ಒಳ್ಳೆ ವ್ಯೂ ಹಾಂ ನೋಡಿ, ಹಾಗೇ ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ದೂರದಿಂದ ನೋಡಿ ಇಲ್ಲಿ ಈಗ ಒಂದು ಒಳ್ಳೆ ವ್ಯೂ ಪಾಯಿಂಟ್ ನೋಡ್ತಾ ಇರ್ಬೋದು. ಬನ್ನಿ ನಾವು ಇನ್ನೂ ಹತ್ರಕ್ಕೆ ಹೋಗೋಣ ಈಗ ನೋಡೋಣ. ಇಲ್ಲಿ ಹೊಳೆ ನರಸೀಪುರದಿಂದ ಯಾರೋ ಟೂರಿಸ್ಟ್ ಬಂದಿದ್ದಾರೆ, ಏನು ಹೇಳ್ತಾರೆ ಅಂತ ಕೇಳುವ ನಾವು ಮುಂದೆ. ಬನ್ನಿ, ನೋಡ್ತಾ ಇರ್ಬೋದು ಇದೇ ಥರ ನೀರು. ಈ ನೀರಲ್ಲಿ ಇಳೀಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಇದು ಇಳಿದ್ರೆ ಇದು ಹೋಗ್ಬಿಟ್ರೆ ಸೀದಾ ಕಾವೇರಿ ಹೋಗ್ಬಿಡುತ್ತೆ.
ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದು?
ನಾವು ಹೊಳೆ ನರಸೀಪುರದಿಂದ ಬಂದಿದ್ದೀವಿ.
ಹೊಳೆ ನರಸೀಪುರ. ಹೇಗನ್ಸುತ್ತೆ ಮೇಡಮ್ ಕೂರ್ಗ್?
ಹಾ, ಚೆನ್ನಾಗಿದೆ.
ಸ್ನೇಹಿತರೆ, ಅವರಿಗೆ ಮಾತಾಡೋಕ್ಕೆ ನಾಚಿಕೆ ಆಗೋಯ್ತು ಅಂದ್ಕೊಳ್ತೀನಿ. ಬನ್ನಿ ನಾವು ಮುಂದೆ ಹೋಗೋಣ. ನಾವು ವ್ಯೂ ಪಾಯಿಂಟ್ನ ನೋಡೋದು ಮಿಸ್ ಮಾಡೋದು ಬೇಡ. ಬನ್ನಿ ಈಗ ನೋಡೋಣ ಒಳ್ಳೆ ಒಂದು ವ್ಯೂ ಸ್ನೇಹಿತರೆ, ಹತ್ರದಿಂದ ನೋಡೋಣ, ಕಣ್ ತುಂಬ್ಕೊಳ್ಳೋಣ ಬನ್ನಿ. ವಾವ್, ಮಾತ್ರ what a beautiful place Coorg Chiklihole dam ಸ್ನೇಹಿತರೆ. ಇದು ಯಾವ ಥರ ಇದೆ ಅಂದರೆ ನೋಡ್ತಾ ಇರ್ಬೋದು ನೀವು, ಕಣ್ ತುಂಬ್ಕೊಳ್ಳಿ ಸ್ನೇಹಿತರೆ. ಇದನ್ನ ಈ ವ್ಯೂನ ಮಾತ್ರ ಮರಿಬೇಡಿ. ನೀವು ರಾತ್ರಿ ಮನಗಿದ್ರು ಕನಸಲ್ಲೂ ಮನಸ್ಸಲ್ಲೂ ನಿಮಗೆ ಇದೇ ಕಣ್ ತುಂಬ ಬರಬೇಕು ಸ್ನೇಹಿತರೆ, ಅಂಥ ಒಂದು ವ್ಯೂ ಪಾಯಿಂಟ್ ಇದು ಕೊಡಗು ಚಿಕ್ಲಿಹೊಳೆ ಡ್ಯಾಮ್ ಸ್ನೇಹಿತರೆ. ಇಲ್ಲಿಂದೆಲ್ಲ ನೋಡಿದ್ದು ಸ್ನೇಹಿತರೆ, ಮೀನುಗಳೆಲ್ಲ ಹರಿದು ಕಾವೇರಿ ಡ್ಯಾಮ್ಗೆ ಹೋಗಿ ಸೇರುತ್ತೆ ಈ ಟೈಮಲ್ಲಿ. ಇಲ್ಲಿಂದ ಮೀನೆಲ್ಲ ಚಿಕ್ಕ ಚಿಕ್ಕ ಮೀನುಗಳೆಲ್ಲ ಇಳಿದು ಹೋಗುತ್ತೆ ಇಲ್ಲಿಂದ. ಹಾಂ ನೋಡ್ಬೋದು ಈಗ ಮುಂದೆ ಟೂರಿಸ್ಟ್ಗಳೆಲ್ಲ ಇದ್ದಾರೆ. ಬನ್ನಿ, ಅಲ್ಲೊಂದು ಪಾಯಿಂಟ್ ಇದೆ, ಅಲ್ಲಿಗೆ ಹೋಗೋಣ ನಾವು, ಆ ತುದಿಗೆ ನೋಡುವ ಬನ್ನಿ. ಹ್ಞೂ
ಚಲ್.
ಸೂಪರ್ ನೋಡ್ತಾ ಇರ್ಬೋದು ನೀವು ಸ್ನೇಹಿತರೆ. ಈಗ ಬೆಟ್ಟ, ಮಡಿಕೇರಿ ಬೆಟ್ಟ. ಈಗ ನೋಡಿ ಸ್ನೇಹಿತರೆ, ಒಂದು ಸುಂದರವಾದ ಒಂದು ಅನುಭವ ನಿಮಗೆ. ಡ್ಯಾಮ್, ಚಿಕ್ಲಿಹೊಳೆ ಡ್ಯಾಮ್ ಸ್ನೇಹಿತರೆ, ನೋಡಿ ಯಾವ ಥರ ಇದೆ ಅಂದರೆ ಸೂಪರ್ ಆಗಿರೋ ಒಂದು ವ್ಯೂ. ಈ ಟೈಮಲ್ಲಿ ನೋಡಿ ಮಳೆ ಇದೆ ಈಗ. ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಯಾರಾದರೂ ಬರೋದಿದ್ರೆ, ಈಗ ಪ್ಲ್ಯಾನ್ ಮಾಡಿದರೆ ಬಂದ್ಬಿಡಿ, ಈಗಲೇ ಸಿಗುತ್ತೆ ನಿಮಗೆ ಈ ಒಳ್ಳೆ ಒಂದು ವ್ಯೂ. ಈಗ ಮಳೆಗಾಲ ಚೆನ್ನಾಗಿದೆ ಈಗ. ಹಾಂ ಸೂಪರ್ ವ್ಯೂ ಸ್ನೇಹಿತರೆ, ನೋಡಿ ಕಣ್ತುಂಬ್ಕೊಳ್ಳಿ. ಒರಿಜಿನಲ್ ವಿಡಿಯೋ ಸ್ನೇಹಿತರೆ, ಎಲ್ಲೂ ಮ್ಯೂಸಿಕ್ ಇಲ್ಲ. ಇದು ಏನಿದೆ ನಿಮಗೆ ಈ ಡ್ಯಾಮ್ದು ವಿಡಿಯೋ, ಇದು ಒರಿಜಿನಲ್ ಸೌಂಡು ನಿಮಗೆ ಈಗ ಕೇಳಿಸ್ತಾ ಇರ್ಬೋದು ಅಂದ್ಕೊಳ್ತೀನಿ. ಹ್ಞೂ ನೋಡಿ, ಎಂಜಾಯ್ ಮಾಡಿ ಸ್ನೇಹಿತರೆ, ಎಂಜಾಯ್ ಮಾಡಿ. ಇವರೇ Coorg Bharath Uluvarana ಅಂದರೆ ಇವರೇ ಸ್ನೇಹಿತರೆ. ಹಾಂ, ಯೂಟ್ಯೂಬರ್ Coorg Bharath Uluvarana ಅಂದರೆ ಇವರೇ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ, ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಹ್ಞೂ ನೋಡಿ ವ್ಯೂ ಭಾಳ ಬ್ಯೂಟಿಫುಲ್ ಆಗಿದೆ. ಹ್ಞೂ ಒಮ್ಮೆ ಕೊಡಗಿಗೆ ಬಂದಾಗ ಈ ಟೈಮಲ್ಲೇ ಬರಬೇಕು, ಈ ವ್ಯೂ ಎಲ್ಲ ನೀವು ನೋಡಬೇಕಾದ್ರೆ. ಹ್ಞೂ ಭಾಳ ಸೂಪರಾಗಿದೆ ಸ್ನೇಹಿತರೆ. ಬನ್ನಿ ಬನ್ನಿ ಒಮ್ಮೆ ಕೊಡಗಿಗೆ. ಒರಿಜಿನಲ್ ಮ್ಯೂಸಿಕ್ ಗ್ಯೂಸಿಕ್ ಏನು ಕೊಟ್ಟಿಲ್ಲ ಸ್ನೇಹಿತರೆ ಇವತ್ತು, ಮ್ಯೂಸಿಕ್ಕೇ ಇಲ್ಲ. ಒರಿಜಿನಲ್ ಗಾಳಿ ಆಗಿರ್ಬೋದು, ನ್ಯಾಚುರಲ್ ನ್ಯಾಚುರಲ್ ವೀಡಿಯೋ ನಿಮಗೆ ಹಾಂ ಇವತ್ತು ನಿಮಗೆ ತೋರಿಸ್ಬೇಕು ಅಂತ ನನಗೆ ಇಷ್ಟ ಆಯಿತು. ಹ್ಞೂ ನೋಡಿ ಸ್ನೇಹಿತರೆ, ಈಗ ನೋಡಿ, ಈಗ ಬರೀ ಇದು ನೋಡಿ, ಸೂಪರ್ ವ್ಯೂ ಚಿಕ್ಲಿಹೊಳೆ ಡ್ಯಾಮ್. ಇಲ್ಲಿಂದ ಏನಾರು ಇಳಿಯಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಸ್ವರ್ಗಕ್ಕೆ ಮೂರೇ ಗೇಣು. ಹ್ಞೂ ದಯವಿಟ್ಟು ಇಳಿಬೇಡಿ ಯಾರು. ಹ್ಞೂ ಏ ಟ್ರೈ ಮಾಡಬೇಡಿ, ಯಾಕೆಂದರೆ ನೀರು ಕಂಡ ತಕ್ಷಣ ನಮ್ಮನ್ನ ಅದು ಸೆಳೆಯುತ್ತೆ. ಹ್ಞೂ ಹಾಗಾಗಿ ಬನ್ನಿ, ಇಲ್ಲಿ ನೋಡಿ, ಎಂಜಾಯ್ ಮಾಡಿ. ಹ್ಞೂ ಕೊಡಗಿಗೆ ಬನ್ನಿ, ಎಂಜಾಯ್ ಮಾಡಿ. ಹ್ಞೂ ಚೆನ್ನಾಗಿರಿ. ವಾಪಸ್ಸು ಹ್ಞೂ ಮನೆಗೆ ಹೋಗಿ ಚೆನ್ನಾಗಿರಿ. ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹಾಂ ನೋಡ್ತಾ ಇರ್ಬೋದು ನೀವೀಗ. ಪುನಃ ನಾವೀಗ ನೋಡಿ ಆಯ್ತು ಸ್ನೇಹಿತರೆ, ಈಗ ವಾಪಸ್ ಹೋಗ್ತಾ ಇದ್ದೀವಿ ಈಗ. ಹಾಂ ಡ್ಯಾಮೆಲ್ಲ ನೀವು ನೋಡಿದ್ರಿ ಅಂದ್ಕೊಳ್ತೀನಿ. ಹ್ಞೂ ಒಳ್ಳೆ ಒಂದು ವ್ಯೂ ಪಾಯಿಂಟ್. ಬನ್ನಿ ನಾವೀಗ ಹೋಗೋಣ ಮನೆಗೆ. ಹೀಗೆ ಹೋಗ್ಬೇಕಾದ್ರೆ ಸ್ನೇಹಿತರೆ, ಅಲ್ಲಿ ಮುಂದೆ ಹೋದರೆ ತುಂಬ ಅಂಗಡಿಗಳಲ್ಲಿದ್ದೆ, ಜೋಳ ಎಲ್ಲ ಸುಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಬೇಕಾದರೆ ನಾಷ್ಟ ಗೀಷ್ಟ ಏನಾದರೂ ಬೇಕಾದರೆ ನಿಮ್ಗೆ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದೆ ಚಿಕ್ಲಿಹೊಳೆ ರಿಸರ್ವಾಯರ್ ಇಲ್ಲಿ ಅಂತ ಬರ್ದಿದೆ ನೋಡಿ, ಈಗ ತೋರಿಸ್ತೀನಿ ನೋಡಿ ಇಲ್ಲಿ ಚಿಕ್ಲಿಹೊಳೆ ರಿಸರ್ವಾಯರ್. ಸ್ನೇಹಿತರೆ, ಇದು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ, ಇದು ಸ್ನೇಹಿತರೆ ಅಬೇಲ ಫಾಲ್ಸ್ ಚೆಟ್ಟಳ್ಳಿ ಹತ್ರದಿಂದ ಈ ನೀರು ಬಂದು, ಇದು ಬ್ಯಾಕ್ ವಾಟರ್, ಅದೇ ನೀರಿದು ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಇದನ್ನು ಮಂಗಳೂರದು ಒಂದು ಕಂಪನಿ ಅವರು ಇದನ್ನ ಕಟ್ಟಿದ್ದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ, ಈ ಡ್ಯಾಮ್ನ. ಆ್ಯಕ್ಚುಲಿ ಒಂದು ಈ ಡ್ಯಾಮಿಗೆ ಈಗ ಐವತ್ತು ವರ್ಷ ಆಯಿತು ಸ್ನೇಹಿತರೆ ಕಟ್ಟಿ. ಆ್ಯಕ್ಚುಲಿ ಭಾಳ ಬ್ಯೂಟಿಫುಲ್ ಆಗಿದೆ. ಹ್ಞೂ ಬನ್ನಿ ಹೋಗೋಣ ಈಗ ಮನೆಗೆ. ನಾವು ಡ್ಯಾಮೆಲ್ಲ ನೋಡಿದ್ರಿ, ಖುಷಿ ಆಯಿತು ಅಂದ್ಕೊಳ್ತೀನಿ. ಹಾಂ, ಸಾಯಂಕಾಲ ಹೊತ್ತು ಬರಬೇಕು ಸ್ನೇಹಿತರೆ, ಒಂದು ಐದು ಗಂಟೆಗೆಲ್ಲ ಬಂದರೆ ಭಾಳ ಚೆನ್ನಾಗಿ ಕೂಲಾಗಿರುತ್ತೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ ಸ್ನೇಹಿತರೆ. ಹ್ಞೂ ಬನ್ನಿ ನೋಡೋಣ, ಟೂರಿಸ್ಟ್ಗಳೆಲ್ಲ ಬರ್ತಾ ಇದ್ದಾರೆ. ಹ್ಞೂ ನೋಡ್ಬೋದು ನೀವು, ನೋಡ್ತಾ ಇರ್ಬೋದು ಟೂರಿಸ್ಟ್ಗಳು ಎಲ್ಲ ಬರ್ತಾ ಇದ್ದಾರೆ ಈಗ ಒಬ್ಬೊಬ್ಬರಾಗಿ. ಈ ಟೈಮಲ್ಲಂತೂ ತುಂಬ ಜನ ಟೂರಿಸ್ಟ್ಗಳು ಇರ್ತಾರೆ ಸ್ನೇಹಿತರೆ. ನೀವು ಬನ್ನಿ, ಹಾಂ ಎಂಜಾಯ್ ಮಾಡಿ. ಹಾಂ ನೋಡ್ಬೋದು. ಯಾರು ಮಾತ್ರ ದಯವಿಟ್ಟು ಹೇಳ್ತಾ ಇದ್ದೀನಿ, ಪುನಃ ಒಮ್ಮೆ ಹೇಳ್ತಾ ಇದ್ದೀನಿ, ಹೊಳೆಗೆ ಮಾತ್ರ ಯಾರೂ ಇಳಿಯೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಹಾಂ, ನಿಮ್ಮ ಜೀವಕ್ಕೆ ನೀವೇ ಕಾರಣ ಅಂತ ಹೇಳ್ತೀನಿ, ದಯವಿಟ್ಟು. ನೋಡ್ಬೋದು ಒಳ್ಳೆ ಬ್ಯೂಟಿಫುಲ್ ವ್ಯೂ ಸ್ನೇಹಿತರೆ, ನೋಡ್ಬೋದು. What a beautiful view ಸ್ನೇಹಿತರೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you.